ಜಮಖಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಇಂದು ಜಮಖಂಡಿ ತಾಲೂಕು ಛಾಯಾಗ್ರಾಹಕರ ಸಂಘದ ಸದಸ್ಯರ ಸಭೆ ನಡೆಸಲಾಗಿದೆ. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿ.ಪಿ.ಐ ಮಲ್ಲಪ್ಪ ಮಡ್ಡಿ ಅವರು, ಇತ್ತೀಚಿನ ದಿನದಲ್ಲಿ ಬಾಗಲಕೋಟೆ, ಬಾದಾಮಿ, ಕೆರೂರು ಪಟ್ಟಣದಲ್ಲಿ ಫೋಟೋ ಸ್ಟುಡಿಯೋದಲ್ಲಿ ಕ್ಯಾಮೆರಾ ಕಳ್ಳತನ ಪ್ರಕರಣಗಳು ದಾಖಲಾಗಿದೆ. ಛಾಯಾಗ್ರಾಹಕರು ತಮ್ಮ ಬೆಲೆ ಬಾಳುವ ಕ್ಯಾಮೆರಾ, ಫೋಟೋ ಸ್ಟುಡಿಯೋದಲ್ಲಿ ಇರುವ ಬೆಲೆ ಬಾಳುವ ವಸ್ತುವನ್ನ ಅಂಗಡಿ ಕಳ್ಳತನವಾಗದಂತೆ ಸುರಕ್ಷಿತವಾಗಿ ತಮ್ಮ ಕ್ಯಾಮೆರಾದಲ್ಲಿ ಅಂಗಡಿಯಲ್ಲಿ ಬಿಡದೆ ದಿನವೂ ಕೂಡ ತಮ್ಮ ಕ್ಯಾಮೆರಾಗಳನ್ನು ಮನೆಗೆ ತೆಗೆದುಕೊಂಡು ಹೋಗುವುದು ತುಂಬಾ ಸೂಕ್ತ ಎಂದು ಹೇಳಿದ್ರು. ಈ ರೀತಿ ಪ್ರಕರಣದಲ್ಲಿ ಸಾರ್ವಜನಿಕರ ಸಹಾಯ ತುಂಬಾ ಅವಶ್ಯಕವಾಗಿರುತ್ತೆ. ಸಾರ್ವಜನಿಕರು ಕಳ್ಳತನವಾಗದಂತೆ ಮುಂಜಾಗ್ರತಾ ಕ್ರಮವನ್ನು ಅನುಸರಿಸಬೇಕು. ಊರಿಗೆ ಹೋಗಬೇಕಾದ್ರೆ ಅಕ್ಕಪಕ್ಕದಲ್ಲಿ ಇರುವ ಜನರಿಗೆ ತಿಳಿಸಿ ಮನೆ ಕಡೆಗೆ ಗಮನ ಇರುವಂತೆ ನೋಡಿಕೊಳ್ಬೇಕು. ಅದೇ ರೀತಿ ನಿಮಗೆ ಯಾವುದೇ ಸಂಶಯ ಆಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಶಹರ ಠಾಣೆಯ ಪಿಎಸ್ಐ ನಾಗರಾಜ್ ಕಿಲಾರಿ ಇವರನ್ನ ಸಂಪರ್ಕಿಸಿ ಅಥವಾ ಪೊಲೀಸ್ ಸಹಾಯವಾಣಿ 112ಕ್ಕೆ ಕರೆ ಮಾಡಿದರೆ 19 ನಿಮಿಷದಲ್ಲಿ ಪೊಲೀಸರಿಂದ ನಿಮಗೆ ಸಹಾಯ ದೊರಕಲಿದೆ ಎಂದು ಶಹರ ಠಾಣೆಯ ಪಿಎಸ್ಐ ನಾಗರಾಜ್ ಕಿಲಾರಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಛಾಯಾಗ್ರಾಹಕ ಸಂಘದ ಸದಸ್ಯರು ಆದ ಶೇಖರ್ ಹರಕಂಗಿ, ಅಶೋಕ್ ಜೋಶಿ, ಸುಭಾಷ್ ಕಾಶಿದ, ಮುಜಾಹಿದ್ ದಿಲಾವರ್, ಆನಂದ ಪುಕಾಳೆ, ರಮೇಶ್ ಹಲ್ವಾಯಿ, ರವೀಂದ್ರ ಕೋಳಿ, ಅಸಲ್ಮಾ ಶೇಖ್, ಅಜ್ಗರ್ ಅಲಿ ಶೇಖ್, ಅಸ್ಲಂ ಜಂಡೆ, ಹನುಮಂತ ಕುಂಚನೂರ, ಸಿದ್ದಪ್ಪ ಮಾಳಿ, ರಿಯಾಜ್ ಬಿಜಾಪುರ್, ಸಂಜಯ್ ಮೈತ್ರಿ, ಶೇಖರ್ ಆಲಗೂರ, ಪ್ರಹ್ಲಾದ್ ಕಲಾಲ, ಶಿವಾಜಿ ಜಾಧವ್, ರವೀಂದ್ರ ಜಂಬಗಿ, ಪ್ರದೀಪ್ ಶೇಗುಡಸಿ ಹಾಗೂ ಇನ್ನೂ ಅನೇಕ ಛಾಯಾಗ್ರಾಹಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಬ್ಯಾಗ್ ಇರ್ತೈತೆ, ಹೌದಲ್ವಾ? ಅದ್ರಲ್ಲಿ ತುಂಬ್ಕೊಳ್ಳೋದೈತೆ, ಮನೆಗೆ ತೊಗೊಂಡು ಹೋಗೋದೈತೆ. ಈ ಕೆಲಸ ದಯವಿಟ್ಟು ತಾವೆಲ್ಲ ಮಾಡಬೇಕು. ಯಾರು ಬಂದಿಲ್ಲ ಅವ್ರಿಗೆ ಕೂಡ ನಿಮ್ಮ ಸಂಘ ಇರ್ಬೋದಲ್ಲ, ಹಾಂ, ಎಸ್, ನಿಮ್ಮ ಗ್ರೂಪಲ್ಲಿ ದಯವಿಟ್ಟು ಅದನ್ನು ಸ್ಪ್ರೆಡ್ ಮಾಡಿ ಮಾಹಿತಿನ. ಸೊ ಏನಕ್ಕೆ ಅಂದರೆ, ನಾವು ಯಾಕೆ ನಿಮ್ಗೆ ಕರೆದು ಹೇಳೋದು ಅಂತಂದರೆ, ನಾವು ಕಳ್ಳತನ ಅಥವಾ ಘಟನೆ ನಡೆದ ನಂತರ ಎಷ್ಟರ ಮಟ್ಟಿಗೆ ಸಿಗ್ತಾವಂತ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಇರೋ ವಿಷಯನೇ ಹೇಳೋದು, ಎಲ್ಲವನ್ನು ಪತ್ತೆ ಮಾಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಯಾವ ಕಳ್ಳನೂ ಬಂದು ಕೂಡ ನಮಗೆ ಇಲ್ಲ ನಾನು ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇದ್ದೇನೆ, ಇಂಥಲ್ಲಿ ತೊಗೊಂಡು ಹೋಗ್ತೀನಿ ನೀವು ಬನ್ನಿ ಅಂತ ಹೇಳಿ ಹೋಗೋದಿಲ್ಲ ಅಲ್ವಾ? ಅಥವಾ ಏನೋ ಬರೆದಿಟ್ಟು ಹೋಗೋದಿಲ್ಲ ನಮಗೆ, ನಾನು ಇಂಥ ಕಳ್ಳ ಈ ಊರಿಂದ ಬಂದಿದ್ದೇನೆ ಇಲ್ಲಿಗೆ ತೊಗೊಂಡು ಹೋಗ್ತೇನೆ ಅಂತ ಏನು ಹೇಳಂಗಿಲ್ಲ. ಸೊ ನಮ್ಮದೇ ಇರ್ತಕ್ಕಂಥ ಏನೋ ಒಂದು ಕಲೆನೋ ಅಥವಾ ಜ್ಞಾನನೋ ಏನೋ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಪತ್ತೆ ಮಾಡುವಂಥ ಕೆಲಸ ಮಾಡ್ತಿರ್ತೀವಿ. ಸೊ ಆ ಕಾರಣಕ್ಕಾಗಿ ಏನಂದ್ರೆ, ದಯವಿಟ್ಟು ನಿಮ್ಮದು ಇದರಲ್ಲಿ ಕೆಲಸ ಐತೆ, ನಿಮ್ಮ ವಸ್ತುನ ನೀವು ಸೇಫಾಗಿ ಇಟ್ಕೊಳ್ಳುವಂಥದ್ದು. ಇಷ್ಟೇ ಕೆಲಸ ಏನು ಅಂದರೆ, ಆ ಸಾಮಾನನ್ನು ಜೊತೆಲಿ ಮನೆ ಹೋಗಿ ತೊಗೊಂಡೋಗಿ ಬೆಳಿಗ್ಗೆ ಬರಕ್ಕೆ ತೊಗೊಂತಾನೆ ಅಷ್ಟೇ, ಬೇರೆ ಏನು ಹೇಳೋದಿಲ್ಲ ನಿಮಗೆ. ಇಷ್ಟು ಮಾಡಿದರೆ it is better. ಏನು ಬೆಟರ್ ಅಂತಂದರೆ, ನಾವು ಅಪರಾಧನ ಪತ್ತೆ ಮಾಡೋದಕ್ಕಿಂತ ತಡೆಗಟ್ಟೋದು ಬೆಟರ್ ಅಲ್ವಾ?
ತಡೆಗಟ್ಟಿಬಿಟ್ಟು ಅಂದ್ರೆ ಅಪರಾಧ ನಡೆಯಂಗೂ ಇಲ್ಲ, ಕಳ್ಳತನ ಆಗೋದಿಲ್ಲ, ನಮಗೂ ಕೆಲಸ ಕಡಿಮೆ, ಬೇರೆ ಬೇರೆ ಕೆಲಸಗಳು ನಾವು ಭಾಗವಹಿಸ್ಬೋದು, ಬೇರೆ ಬೇರೆ ಸಾಕಷ್ಟು ಕೆಲಸಗಳು ಇರ್ತವೆ, ಅಫೆನ್ಸ್ಗಳು ಬೇರೆ ಬೇರೆ ಆಗ್ತಿರ್ತವೆ, ಟ್ರಾಫಿಕ್ ಮ್ಯಾನೇಜ್ಮೆಂಟು, ಸಣ್ಣ ಪುಟ್ಟ ಗಲಾಟೆಗಳು, ಸಿವಿಲ್ ಮ್ಯಾಟರ್ನಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡು ಬರ್ತಾರೆ, ಅವರಿಗೆ ತಿಳುವಳಿಕೆ ನೀಡುವಂಥದ್ದಾಗಲಿ ಏನಾದ್ರು ಮಾಡ್ಬೋದು. ಈ ಕಳ್ಳತನ ಆದ ಕೂಡ ಏನಾಗ್ತದೆ ಗೊತ್ತಾ ನಮಗೆ, ಒಂದು 3-4 ಜನ ಸಿಬ್ಬಂದಿ ನಾವು ಅದರಲ್ಲಿ ತೊಡಗಿಸಿಬಿಟ್ಟಿವಿ ಅಂದ್ರೆ ಅವ್ರು ನಮ್ಗೆ ಯಾವುದೇ ಕಾರಣಕ್ಕೂ ಸಿಗುವುದೇ ಇಲ್ಲ ಬೇರೆ ಕೆಲಸಕ್ಕೆ. ಅವ್ರನ್ನೇ ಪತ್ತೆ ಮಾಡು, ಅವ್ರು ಟವರ್ ಡಂಪ್ ತೆಗಿ, ಮೊಬೈಲ್ ಏನಾದರೂ ಯೂಸ್ ಮಾಡಿದಾರಾ ಅಥವಾ ಬೇರೆ ಯಾರು ಕಾಂಟ್ಯಾಕ್ಟ್ ಆಗಿದಾರ, ರಾತ್ರಿ ಇಂಥವ್ರು ಬಂದ್ರ ಅಂಥವ್ರು ಬಂದ್ರ, ಅದೇ ಹುಡುಕೋದ್ರಲ್ಲೇ ದಿನ ಹೋಗ್ತಾವೆ. ಸೊ ಆ ಕಾರಣಕ್ಕಾಗಿ ತಾವುಗಳು ಏನಂದ್ರೆ ನಮ್ಮ ಕೆಲಸದಲ್ಲಿ ಕೈ ಜೋಡಿಸಿದ್ರೆ ತಮಗೂ ಯಾವುದೂ ನಷ್ಟ ಇಲ್ಲ, ನಮಗೂ ಕೆಲಸ ಕಡಿಮೆ ಅಲ್ವಾ. ಸೊ ಆ ಕಾರಣಕ್ಕೆ ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇವಾಗೆ ಅಂತಲ್ಲ ಮರಿಬೇಡಿ, ಯಾವುದೇ ಕಾರಣಕ್ಕೂ ಸಾಯಂಕಾಲ ಹೋಗುವಾಗ ನಿಮ್ಮ ಜೊತೆಲಿ ತೊಗೊಂಡೋಗಿ, ಬೆಳಿಗ್ಗೆ ಬರುವಾಗ ಜೊತೆಲಿ ತೊಗೊಂಡು ಬನ್ನಿ, ಅಂಗಡಿಯಲ್ಲಿ ಮಾತ್ರ ಇಡಬೇಡಿ. ಅದನ್ನು ಹೊರತುಪಡಿಸಿ ನಿಮ್ಮ ಅಂಗಡಿಯಲ್ಲಿ ಬೇರೆ ಯಾವ ಫೋಟೋ ಕಾಪಿ ಅಂದ್ರೆ ಕಳ್ಳತನ ಮಾಡ್ಕೊಂಡು ಯಾರು ಹೋಗುವುದಿಲ್ಲ, ಅಥವಾ ಆಲ್ಬಮ್ಸ್ ಕಳ್ಳತನ ಮಾಡ್ಕೊಂಡು ಹೋಗುವುದಿಲ್ಲ, ಅವಕ್ಕೇನು ಬೆಲೆ ಸಿಗಲ್ಲ. ಆ ಕಾರಣಕ್ಕೆ ದಯವಿಟ್ಟು ಅದನ್ನು ಮಾಡಿ. ಹಾಗೇನೆ ಇನ್ನೂ ಮುಂದುವರೆದು ಏನು ಅಂತಂದರೆ, ಇನ್ನೊಂದು ತಿಂಗಳು ಅನ್ನುವಷ್ಟರಲ್ಲಿ ಬೇಸಿಗೆ ಪ್ರಾರಂಭ ಆಗ್ತದೆ, ಸೊ ನಿಮ್ಮ ಹತ್ರ ಈ ಸಾಮಾನುಗಳು ತೊಗೊಂಡು ಹೋಗ್ತಾ ಇರ್ತೀವಿ, ಜೊತೆಯಲ್ಲಿ ಮನೇಲಿ ದುಡ್ಡು, ಒಡವೆ, ಬೆಲೆ ಬಾಳುವ ವಸ್ತುಗಳೆಲ್ಲ ಇರ್ತೈತಿ. ನೀವೇನು ಮಾಡ್ತೀರಿ ಅಂತಂದರೆ, ಬೇಸಿಗೆ ಸೆಕೆ ಜಾಸ್ತಿ, ಆ ಕಾರಣಕ್ಕೆ ಮ್ಯಾಳಿಗೆ ಮಹಡಿ ಮೇಲೋ ಹೊರಗಡೆನೋ ಕಟ್ಟೆ ಮೇಲೋ ಇನ್ಯಾವುದು ಮಲ್ಕೊಳ್ತೀರ, ಬಾಗಿಲನ್ನ ಭದ್ರವಾಗಿ ಬೀಗ ಹಾಕಿ ಮಲ್ಕೊಂಡ್ಬಿಡ್ತೀರಿ. ಎಷ್ಟು ಭದ್ರ ಇರ್ತೈತಿ ಬೀಗ? ಮನುಷ್ಯನ ಮಿಕ್ಕಿದ್ದಲ್ಲ, ಮನುಷ್ಯನ ತಯಾರು ಮಾಡಿದ್ದಲ್ವಾ, ಈಸಿಯಾಗಿ ಬ್ರೇಕ್ ಆಗ್ತದೆ ಅಲ್ಲ, ಈಸಿಯಾಗಿ ಬ್ರೇಕ್ ಮಾಡ್ತಾರೆ ಅವರು. ನಿಮಗೆ ನೀವು ಪಕ್ಕದಲ್ಲೇ ಮಲಗಿದ್ರು ನಿಮ್ಗೆ ಗೊತ್ತಾಗಲ್ಲ, ಆ ರೀತಿ ಬ್ರೇಕ್ ಮಾಡ್ತಾರೆ, ಕರೆಕ್ಟಾ? ಸೊ ಆ ಕಾರಣಕ್ಕೆ ದಯವಿಟ್ಟು ಬೇಸಿಗೆ ಅಂತ ಹೊರಗಡೆ ಮಲಗೋದು ಬೇಡ. ನಿಮ್ಮ ವಸ್ತುಗಳು ಮನೇಲಿ ಇರ್ತವೆ, ಸೊ ಮನೆಯಲ್ಲೇ ಮಾಡಿ. ಆ ಗಾಳಿ ಆಡೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೋಬೇಕು ಅದನ್ನು ಮಾಡಿ. ವಿಂಡೋ ಓಪನ್ ಮಾಡಿಬಿಡಿ, ಸೊಳ್ಳೆ ಕಾಟ ಇದ್ದರೆ ಸೊಳ್ಳೆ ಪರದೆ ಹಾಕೊಳ್ಳಿ ಅದಕ್ಕೆ, ಆಯ್ತಲ್ಲ. ಈಗ ಆರಾಮ್ಸೆ ಎಲ್ಲರ ಮನೆಗೆ ಕಾಮನ್ ಆಗಿ ಇದ್ದೇ ಇರ್ತೈತಿ, ಅದನ್ನ ಹಾಕೊಳ್ಳಿ, ಗಾಳಿ ಆಡೋ ಥರ ಮಾಡ್ಕೊಳ್ಳಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸ್ ಆ ವಿಷಯದಲ್ಲಿ ಮಾಡಕ್ಕೆ ಹೋಗಬೇಡಿ. ಅಕ್ಕಂಗರಿ ಯಾರಾದ್ರೂ ಯಾರಿಗಾದ್ರೂ ಇರಲಿ, ಅವ್ರಿಗೆ ಹೇಳಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋಗೋದಾಯ್ತು ಅಂದ್ರೆ ಇಲ್ಲಿಂದನೇ ಹೋಗುವಾಗ ಧರಿಸ್ಕೊಂಡು, ಆಭರಣ ಧರಿಸ್ಕೊಂಡು ಹೋಗೋದು ಬೇಡ. ದೂರಕ್ಕೆ ಹೋಗ್ತಾ ಇದ್ರೆ ಅಕಸ್ಮಾತ್ ತೊಗೊಂಡೋಗಿ ನಾವು ಹಾಕೊಳ್ತೀವಿ ಅಂದಾಗಲೂ ಕೂಡ ನಮ್ಮ ಬ್ಯಾಗ್ಗಳಲ್ಲಿ ತಗೊಂಡು ಹೋಗ್ತೀವಿ ನಾವು. ಸೊ ಬ್ಯಾಗ್ ಒಂದು ಕಡೆ, ಬಸ್ಸಲ್ಲಿ ಸೀಟ್ ಒಂದು ಕಡೆ ಆಗಬಾರ್ದು. ಈಗ ನನಗೆ ಎರಡು ಬ್ಯಾಗ್ ಇದಾವೆ ನನ್ನೊಟ್ಟಿಗೆ, ಆ ಎರಡು ಬ್ಯಾಗ್ಗಳು ನನ್ನೊಟ್ಟಿಗೆ ಇರಬೇಕು, ನನ್ನ ಹತ್ರನೇ ಇರಬೇಕು. ಇಲ್ಲ ಅಲ್ಲಿ ಹತ್ತಿ ಆಗ್ತದ, ಅಲ್ಲಿ ಖುಲ್ಲಾ ಜಾಗ ಇದೆ ಅಂತೇಳಿ ಬ್ಯಾಗ್ ಒಂದ್ ಕಡೆ ನಾನು ಒಂದ್ ಕಡೆ ಆದ್ರೆ ಆ ಬ್ಯಾಗ್ ಯಾವಾಗ ಖಾಲಿ ಆಗ್ತದ ಗೊತ್ತಿರೋದಿಲ್ಲ.
ಇಂಡಿಯಾದಾಗ.
112 ಫೋನ್ ಮಾಡಿದ್ರೆ ನಿಮ್ದು ಲೊಕೇಶನ್ ಹೋಗ್ತೈತೆ.
ಆಲ್ ಓವರ್ ಇಂಡಿಯಾದಾಗ ನೀವು ಹೋದಾಗ 112 ಫೋನ್ ಹಚ್ಚಿರ ಅಂದ್ರೆ 5ರಿಂದ 10 ನಿಮಿಷ ಬರ್ತಾರ ಅವ್ರು. ನೀವು ಯಾಕೋ ನಮ್ಮನ್ನ ಅಬ್ಸರ್ವ್ ಮಾಡೋದ ಅಂತ ಹೇಳ್ಬಿಡು, ಅವ್ರು ನೋಡ್ಕೊಂತಾರೆ.
ಸಮೀಪ ಇದ್ರೆ 5ರಿಂದ 10 ನಿಮಿಷ, ದೂರ ಇದ್ರೆ 19 ನಿಮಿಷ ಲಾಸ್ಟ್. 19 ನಿಮಿಷ ನಿಮ್ಮಲ್ಲಿ ರೀಚ್ ಆಗ್ತದೆ.
ನೈಟ್ ಹೋಗಿರ್ತೀವಲ್ಲ.